ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮ ಕನ್ನಡತಿ ಫ್ರೆಂಡ್ಸ್ ಮಾತಾಡ್ತಿರೋದು. ನಾನು ಇವತ್ತೊಂದು ಕಡೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಹೊರಟಿದ್ದೀನಿ, ಬನ್ನಿ ಹೋಗೋಣ. ಆ, ನೋಡಿ ನಾವು ಹೋಗ್ತಾ ಇದ್ದೀವಿ ಈಗ. ಆ, ನೋಡ್ತಿರ್ಬೋದು ಏನಿದು ರೋಡ್ ತೋರಿಸ್ತಾ ಇದ್ದಾಳೆ, ಬರೀ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಹೋಗ್ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಎಲ್ಲಿಗಂತ. ಸೊ ನಾವು ಹೋಗ್ತಾ ಇರೋದು ಆ, ರಾಘವೇಂದ್ರ ಮಠ. ಬೆಂಗಳೂರಲ್ಲೊಂದು ರಾಘವೇಂದ್ರ ಮಠ ಇದೆ, ಅದು ಕಾಮಧೇನು ಕ್ಷೇತ್ರ ಅಂತ ನೀವು ನೋಡ್ತಾ ಇರ್ಬೋದು. ಕಾ ಕಾಮಧೇನು ಕ್ಷೇತ್ರ ಅಂತ ಅದರೊಂದು ಹೆಸರು ಬಂದ್ಬಿಟ್ಟು ಅದಿರೋದು ನಮ್ಮ ಬೆಂಗಳೂರಿನ ಮಾದನಾಯಕನಹಳ್ಳಿ ಮಾದನಾಯಕನಹಳ್ಳಿ ಹತ್ರ ಕಡುಬ್ಗೆರೆಯಲ್ಲಿ. ಮಾದನಾಯಕನಹಳ್ಳಿಯಿಂದ ಒಂದು ಏಳು ಕಿಲೋಮೀಟ್ರ್ ಆಗ್ಬೋದು. ಮಾದನಾಯಕನಹಳ್ಳಿ ತನಕ ಬಸ್ಸಲ್ಲಿ ಹೋಗಿ ಅಲ್ಲಿಂದ ನಾವು ಆಟೋದಲ್ಲಿ ಹೋಗಬೇಕು. ಬಸ್ ರೂಟ್ ಕೂಡ ಇದೆ, ಬಟ್ ಬಸ್ ಯಾವ ಟೈಮಿಗೆ ಏನು ಅಂತ ಏನೂ ಗೊತ್ತಿಲ್ಲ ನನಗೆ. ಸೊ ನಾವು ಹೋಗೋದು ಯಾವಾಗಲೂ ಬೈಕಲ್ಲಿ ಮಾಗಡಿ ರೋ ಮಾಗಡಿ ರೋಡ್ ರೂಟ್ ಹೋಗ್ತೀವಿ. ಸೊ ನೈಸ್ ರೋಡಿಂದನೂ ಹೋಗ್ಬೋದು, ಮಾದನಾಯಕನಹಳ್ಳಿ ರೂಟು ಹೋಗ್ಬೋದು, ಎರಡು ಕಡೆ ರೂಟು ಇದೆ. ನೋಡ್ತಿರ್ಬೋದು ನಿಮಗೆ ಇದು ಒಂದು ಗೋಪುರ ದೇವಸ್ಥಾನದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಆ, ಇದ್ರ ವಿಶೇಷತೆ ಏನಂದರೆ ತುಪ್ಪದ ಆರತಿ. ಇದು ಇಲ್ಲಿ ಎವ್ ಯಾವಾಗ ಹೋದ್ರೂ ನಾವು ತುಪ್ಪದ ಆರತಿ ರಾಘವೇಂದ್ರ ಸ್ವಾಮಿಗೆ ಮಾಡ್ಬೋದು. ಹಾಗೆ ನಮ್ಮದು ಕೋರಿಕೆಗಳು ಏನೇನೆಲ್ಲ ಇದೆ ಅದನ್ನೆಲ್ಲ ಈಡೇರ್ಸಂತ ಕೇಳ್ಕೊಳ್ಳೋಕ್ಕೆ ಕೆಲವೊಂದು ಸಲ ನಾವು ತುಪ್ಪದ ಆರತಿ ಮಾಡ್ತೀವಿ ಅಂತ ಏನೋ ಹರಕೆ ಹೊತ್ಕೊಂಡಿರ್ತೀವಿ, ಅದೆಲ್ಲ ಮಾಡ್ಬೋದು. ಸೊ ಬನ್ನಿ ಇವಾಗ ಫಸ್ಟು ಕೈಕಾಲು ತೊಳ್ಕೊಂಡು ಆಮೇಲೆ ಒಳಗಡೆ ಹೋಗೋಣ. ನೋಡ್ತಿರ್ಬೋದು ಕೈಕಾಲು ತೊಳ್ಕೊಳಕ್ಕೆ ಕೂಡ ಒಂದು ಕಡೆ ಅದು ದೇವಸ್ಥಾನಕ್ಕೆ ಎಂಟ್ರಿ ಆಗೋಕ್ಕೆ ಮುಂಚೆನೇ ಒಂದು ಟ್ಯಾಂಕರ್ ಇದೆ, ಅಲ್ಲಿ ಹೋಗಿ ಕೈಕಾಲು ತೊಳ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಎಂಟ್ರಿ ಆಗಿದ್ವಿ. ಎಂಟ್ರಿ ಆದಾಗ ನೀವು ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸೊ ಇದು ಸಂಡೇ ಮತ್ತು ಭಾನುವಾರ ಮತ್ತು ಗುರುವಾರ ತುಂಬ ಜನ ಬರ್ತಾರೆ ಇಲ್ಲಿಗೆ. ಬಂದು ಅವ್ರದ್ದು ಕೋರಿಕೆಗಳು ಏನಿದೆ ಸೇವೆ ಮಾಡೋರು ಸೇವೆ ಮಾಡ್ತಾರೆ. ಇಲ್ಲಿ ಸೇವೆ ಕೂಡ ಮಾಡ್ಬೋದು. ನೀವು ಮಂತ್ರಾಲಯದಲ್ಲಿ ಯಾವ ಥರ ಸೇವೆ ಮಾಡ್ತೀರಾ ಆ ಥರ. ಇದು ಬಂದು ತುಪ್ಪದ ಆರತಿ ಕೌಂಟ್ರು. ಇಲ್ಲಿ ನಾವು twenty thirty rupees, four sixty rupees, ninety rupees ಆ ಥರ ಐದು ಬತ್ತಿ, ಒಂಬತ್ತು ಬತ್ತಿ, ಹನ್ನೆರಡು ಬತ್ತಿ ಆ ಥರ ಕೊಡ್ತಾರೆ. ಸೊ ನಾವಿಲ್ಲಿ ಮೂವತ್ತು ರೂಪಾಯಿ ಕೊಟ್ಟು ಒಂದು ತುಪ್ಪದ ಆರತಿ ತೊಗೊಂಡು ಅಲ್ಲಿಂದ ಬಂದರೆ ಇಲ್ಲೊಂದು ಮಾಡೆಲ್ ಇಟ್ಟಿದ್ದಾರೆ. ಇದೇ ಥರ ಇದನ್ನು ಕನ್ಸ್ಟ್ರಕ್ಷನ್ ಮಾಡಿಫೈ ಮಾಡಬೇಕಂತ ಅಂದ್ಕೊಂಡಿದ್ದಾರೆ. ಸೊ ಅದ್ರದ್ದು ಮಾಡೆಲ್ ಇದೆ ನೋಡಿ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ. ಇದು ಒಂದು ನಿಮ್ಗೇನು ಕಾಣ್ತಾ ಇದೆ ಗೇಟ್ ಟೈಪ್, ಗೋಪುರ ಟೈಪು, ಅದು ಮಾತ್ರ ಇಲ್ಲ, ಇನ್ನೆಲ್ಲ ಬಾಕಿ ಎಲ್ಲ ಇದೆ. ಇಲ್ಲಿ ನೋಡ್ತಿರ್ಬೋದು ನಾವು ರಾಘವೇಂದ್ರ ಸ್ವಾಮಿಗೆ ತುಪ್ಪದ ಆರತಿ ಮಾಡೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿಂದ ತುಪ್ಪದ ಆರತಿ ಕೊಡ್ತಾರೆ. ಇಲ್ಲಿ ಸ್ವಲ್ಪ ಆ, ಓ- ಪ್ರದಕ್ಷಿಣೆ ಹಾಕೋ ಥರ ಅನಿಸುತ್ತೆ. ಸೊ ನಿಮಗೆ ತುಪ್ಪದ ಆರತಿ ಹಚ್ಚಿದ್ರೆ ಮಾತ್ರ ಈ ಪ್ರದಕ್ಷಿಣೆ ಹಾಕೋ ಆ, ಅದೃಷ್ಟ ಲೈಕ್ ಭಾಗ್ಯ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ಜಸ್ಟ್ ನೀವು ನೋಡ್ತಿರ್ಬೋದು ಅಲ್ಲಿ ಒಂದು ಆರತಿಲಿ ರಾಘ ರಾಘವೇಂದ್ರ ಗುರುಗಳದ್ದು ಆ, ಪ್ರತಿಮೆ ಕೂಡ ಕಾಣಿಸ್ತು. ಮ್, ಮತ್ತೆ ಇಲ್ಲಿ ನೋಡಿ ಅವ್ರದ್ದು ಕೋರಿಕೆಗಳು ಏನಿದೆ ಎಲ್ಲ ಬೇಡ್ಕೊಳ್ತಾ ಅವರು ಒಂದು ತುಪ್ಪದ ಆರತಿ ಮಾಡೋದಾಗ್ಲಿ, ರಾಯರ ಸೇವೆ ಮಾಡೋದಾಗ್ಲಿ ಮಾಡ್ತಿರ್ಬೋದು. ಇದ್ರದ್ದು ವಿಶೇಷತೆ ಏನಂದರೆ ನೂರ ಎಂಟು ಕೋಟಿ ಅಕ್ಷ ಅಕ್ಷರ ಬರಿತೀವಲ್ಲ ಓಂ ರಾಘವೇಂದ್ರ ಸ್ವಾಮಿ ಅಂತ, ಸೊ ಅದೇ ಬುಕ್ಕುಗಳಿಂದ ಈ ಬೃಂದಾವನ ಮಾಡಿರೋದು. ಇದು ಬುಕ್ಕುಗಳ ಬೃಂದಾವನ. ಇದರಿಂದ ಒಳಗಡೆ ಹೋದರೆ ಕಾಮಧೇನು ಇದೆ. ಒಂದು ಕಾಮಧೇನು ಅಂದರೆ ಏನೆಲ್ಲ ಬೇಡ್ತೀವಿ ಅದನ್ನು ಕೊಡೋವಂಥ ಒಂದು ಗೋಮಾತೆ ಅದು ಕಾಮಧೇನು ಅಂದರೆ. ಇಲ್ಲಿಂದ ನಾವು ಒಳಗಡೆ ಹೋಗಬೇಕು. ನಾ ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ಮಳೆ ಬಂದುಬಿಟ್ಟಿತ್ತು. ಸೊ ಅದಕ್ಕೆ ಹಂಗಾಗಿ ಮ್ಯಾಟ್ ಎಲ್ಲ ಎತ್ಬಿಟ್ಟಿದ್ದಾರೆ, ನೀವು ನೋಡ್ತಿರ್ಬೋದು. ಆ, ಚೆನ್ನಾಗಿತ್ತು, ಬಟ್ ಮಳೆ ಬಂದಿತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ಮ್ಯಾಟ್ ಎಲ್ಲ ಒಳಗಡೆ ಹಾಕಿದ್ದಾರೆ. ನಿಮಗೆ ಡೈರೆಕ್ಟಾಗಿ ಏನು ಕಾಣ್ತಿದೆ ಅದು ಬೃಂದಾವನ. ಒಂದೇ ಸಾಲಿಗ್ರಾಮದಲ್ಲಿ ಬೃಂದಾವನ ಆಗಿರೋದು, ಸಾಲಿಗ್ರಾಮ ಬೃಂದಾವನ ಅಂತ ಹೇಳ್ತಾರೆ. ಇದ್ರ ವಿಶೇಷತೆ ಏನಂದರೆ ಪ್ರಾಣದೇವರು ಮತ್ತು ಭೂವರಾಹ ಸ್ವಾಮಿ, ರಾಘವೇಂದ್ರ ಸ್ವಾಮಿ ಮೂರು ಜನ ಒಟ್ಟಿಗೆ ಇದ್ದಾರೆ ಇಲ್ಲಿ. ಮೂರು ಜನನ ನೋಡ್ಬೋದು ನಾವು ಈ ಮಂತ್ರಾಲಯಕ್ಕೆ ಹೋದರೆ. ನೀವು ಮಂತ್ರಾಲಯದಲ್ಲಿ ಯಾವ ರೀತಿಯಾಗಿ ರಾಘವೇಂದ್ರ ಸ್ವಾಮಿನ ನೋಡ್ತೀರಾ ಅದೇ ರೀತಿಯಾಗಿ ಇಲ್ಲಿ ಕೂಡ ನೋಡ್ಬೋದು. ಅಲ್ಲಿ ದರ್ಶನ ಮಾಡಿ ದರ್ಶನ ಎಲ್ಲ ಮುಗಿಸಿ ಬಂದು ಇಲ್ಲಿ ನಾವು ಅಕ್ಷತೆ ತೊಗೊಳ್ಬೇಕು. ಪೂಜೆಗೆ ಏನಾದರೂ ತೊಗೊಂಡು ಬಂದಿದ್ರೆ ಕೊಟ್ಟರೆ ಪೂಜೆ ಅಲ್ಲೇ ಮಾಡ್ತಾರೆ. ಪೂಜೆ ಮಾಡಿ ಮತ್ತು ಮಕ್ಕಳಿಗೆಲ್ಲ ಆಶೀರ್ವಾದ ಮಾಡೋದೆಲ್ಲ ಮಾಡ್ತಾರೆ. ಅಲ್ಲಿ ಒಬ್ಬರು ಮಾಡ್ತಾಯಿದ್ರು, ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ಮಕ್ಷ ಮಂತ್ರಾಕ್ಷತೆ ಕೊಡ್ತಾರೆ. ಮಂತ್ರಾಕ್ಷತೆ ಮತ್ತು ತೀರ್ಥ ಕೊಡ್ತಾರೆ. ಇವತ್ತು ತೀರ್ಥ ಕೊಟ್ ಕೊಡ್ತಾ ಇರಲಿಲ್ಲ, ಸಮ್ಟೈಮ್ಸ್ ಕೊಡ್ತಾರೆ, ಸಮ್ಟೈಮ್ಸ್ ಕೊಡಲ್ಲ. ಬಟ್ ಮಂತ್ರಾಕ್ಷತೆ ಏಕಾದಶಿ ದಿನ ಬಿಟ್ಟು ಇನ್ನೆಲ್ಲ ದಿನವೂ ಕೊಡ್ತಾರೆ. ಯಾವ ದಿನ ಹೋದ್ರೂ ನಾವು ಏಕಾದ ಇದು ಮಂತ್ರಾಕ್ಷತೆ ಏನಿದೆ ಅದನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ನೋಡ್ತಿರ್ಬೋದು, ಇವಾಗ ನಾನು ಕೂಡ ಮಂತ್ರಾಕ್ಷತೆ ತೊಗೊಂಡೆ. ಮಂತ್ರಾಕ್ಷತೆ ಕೈಗೆ ಬಂದ ತಕ್ಷಣ ಏನೋ ಒಂದು ವೈಬು ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ, ನಿಮಗೂ ಕೂಡ ಹಾಗೆ ಆಗುತ್ತೆ ಅಂದ್ಕೊಳ್ತೀನಿ. ನೀವು ನೋಡ್ತಿರ್ಬೋದು, ನೀವು ಮಂತ್ರಾಲಯದಲ್ಲಿ ಯಾವ ರೀತಿ ಅದು ಫುಲ್ ಗೋಪುರನ ಸುತ್ತಾಕೊಂಡು ಬರ್ತೀರಾ ಅದೇ ರೀತಿ ಹೋಗ್ಬೋದು. ಮಂತ್ರಾಲಯದಲ್ಲಿರೋ ರೀತಿ ಇಲ್ಲೂ ಒಂದು ದೇವತೆ ಇದ್ದಾರೆ. ಅವ್ರು ಯಾರಂದರೆ ವಲ್ಲಿ ಮತ್ತು ಕಲ್ಪವಲ್ಲಿ. ನೀವು ಸೈಡ್ ಸೈಡ್ ವ್ಯೂವಿಂದ ನೋಡಿದ್ರೆ ರಾಘವೇಂದ್ರ ಸ್ವಾಮಿ ಈ ಥರ ನೋಡ್ಬೋದು. ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಕೆಳಗಡೆ ಕಲ್ಪವಲ್ಲಿ ಇದ್ದಾರಲ್ಲ, ವಲ್ಲಿ ಮತ್ತು ಕಲ್ಪವಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅದೇ ರೂಟಲ್ಲಿ ಒಂದು ಸ್ವಲ್ಪ ಸೈಡಲ್ಲಿ ಈ ರಥನ ನಿಲ್ಲಿಸಿದ್ದಾರೆ. ಇಲ್ಲಿ ಕೂಡ ರಥೋತ್ಸವ ಆಗ್ತಾ ಇರುತ್ತೆ. ಇವರೇ ಕಲ್ಪವಲ್ಲಿ ಅಮ್ಮನವರು. ವಲ್ಲಿ ಮತ್ತು ಕಲ್ಪವಲ್ಲಿ ಅಮ್ಮನವರು ರಾಘವೇಂದ್ರ ಸ್ವಾಮಿಗೆ ಇಲ್ಲಿ ಇರಲಿಕ್ಕೆ ಜಾಗ ಕೊಟ್ಟಿದ್ದಾರೆ ಅಂತ ಒಂದೇನೋ ಹೇಳ್ತಾರೆ. ಸೊ ನೀವು ಇದು ಬಂದು ಪ್ರಸಾದ ಕೌಂಟ್ರು. ಪ್ರಸಾದ ಕೌಂಟ್ರು ಮತ್ತು ಬುಕ್ಸ್ ಎಲ್ಲ ತೊಗೊಳ್ಬೇಕು, ಅಷ್ಟಾಕ್ಷರ ಬರೀಬೇಕಂದ್ರೆ ಇಲ್ಲಿ ಕಲೆಕ್ಟ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಜನ ಇರ್ತಾರೆ. ನಾವು ಹೋಗಿದ್ವಾಗ ಸ್ವಲ್ಪ ಮಳೆ ಇರೋದ್ರಿಂದ ಸ್ವಲ್ಪ ಜನ ಕಡಿಮೆ ಅನ್ನಿಸ್ತು. ನೋಡಿ, ತುಲಾಭಾರ ಮಂಟಪ ಕೂಡ ಇಲ್ಲೂ ಇದೆ. ತುಲಾಭಾರ ಮಾಡಿಸ್ಬೋದು. ನೀವು ಏನಾದರೂ ಅಂದ್ಕೊಂಡಿರ್ತೀರಾ, ಅಂದ್ಕೊಂಡಿರೋದು ಏನಾದರೂ ಆಗಿದ್ರೆ ನೀವು ತುಲಾಭಾರ ಮಾಡಿಸ್ತೀವಿ ಅಂತ ಹರ್ಸ್ಕೊಂಡಿದ್ರೆ ಹರ್ಸ್ಕೋಬೋದು. ಇವ್ರದ್ದು ಒಂದು ಸತ್ಯ ನಿದರ್ಶನ. ಇವ್ರಿಗೇನೋ ಹುಷಾರಿರ್ಲಿಲ್ಲ ಅಂತ ಆರಕೆ ಮಾಡ್ಕೊಂಡಾಗ ಅವ್ರಿಗೆ ಹುಷಾರಾಗಿದೆ, ಇವ್ರಿಗೆ ಮಗು ಆಗಿದೆ. ಮತ್ತು ಅದ್ರ ಒಳಗಡೆ ಒಂದು ಶಾಪಿಂಗ್, ಸ್ವಲ್ಪ ಶಾಪ್ ಮಾಡ್ಬೋದು. ಅಂದರೆ ವಿಗ್ರಹಗಳು, ರಾಘವೇಂದ್ರ ಸ್ವಾಮಿ ಫೋಟೋಗಳು, ಪೂಜಾ ಐಟಮ್ಸ್ ಏನೆಲ್ಲ ಇರುತ್ತೆ ಎಲ್ಲ ಸಿಗುತ್ತೆ. ಪೂಜಾ ಐಟಮ್ಸ್ ಅವ್ರದ್ದೇ ಓನ್ ಪ್ರಾಡಕ್ಟ್ ಇದು. ಮತ್ತು ಸದ್ಗುರು ಅವ್ರದ್ದು ಸದ್ಗುರು ಪ್ರಾಡಕ್ಟ್ ಕೂಡ ಸಿಗುತ್ತೆ. ಮತ್ತು ಉಪ್ಪಿನಕಾಯಿ ಆಗಿರ್ಬೋದು, ಗುಲ್ಕಂದ್ ಆಗಿರ್ಬೋದು, ಕೆಲವೊಂದು ಚಟ್ನಿ ಆ ಥರ ಎಲ್ಲ ಸಿಗ್ತಾ ಇರುತ್ತೆ. ಇದೆಲ್ಲ ಬಂದು ದೀಪಗಳು, ರಾಘವೇಂದ್ರ ಸ್ವಾಮಿ ವಿಗ್ರಹ ನೀವು ನೋಡ್ತಿರ್ಬೋದು, ಚೆನ್ನಾಗಿ ಕಾಣಿಸ್ತಿದೆ. ಸೊ ಇದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ಹೊರ್ಗಡೆ ವ್ಯೂ, ಹೊರ್ಗಡೆ ಬಂದರೆ ಈ ಥರ ಒಂದು ವ್ಯೂ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ, ನೀವು ಒಂದ್ಸಲ ಹೋಗಿ ನೋಡಲೇಬೇಕು. ಇದೇ ಬು ನೂರ ಎಂಟು ಕೋಟಿ ಬುಕ್ಕುಗಳಿಂದ ಆಗಿರೋಂಥ ಬೃಂದಾವನ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಈ ಮಂತ್ರಾಲಯಕ್ಕೆ ಭೇಟಿ ಕೊಡಿ ಹೋಗಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ನೀವು ಒಂದ್ಸಲ ಈ ಮಂತ್ರಾಲಯಕ್ಕೆ.
Thank you.